ಆಯ್ತು, ಕಾಂಗ್ರೆಸ್ ಬಂದು ಏನು ಮಾಡಿದ್ರು ಏನು ಮಾಡಿದ್ರು ಅಂತ ಈ ಬುದ್ಧಿ ಇಲ್ಲದ ಜನ ಹೇಳ್ತಾ ಇರ್ತಾರೆ. ಬುದ್ಧಿವಂತರು ಅವರು, ಆದ್ರೆ ಬುದ್ಧಿ ಇಲ್ಲದ ಥರ ಮಾತನಾಡ್ತಾ ಇರ್ತಾರೆ ರಸ್ತೆಗಳು. ಅರವತ್ತು ವರ್ಷದಿಂದ ನಮ್ಮ ದೇಶ ಹೆಂಗಿತ್ತು, ಇವತ್ತು ಹೆಂಗಿದೆ ನಮ್ಮ ದೇಶ? ಏನು ಮೋದಿಯವ್ರು ಬಂದಿದ ತಕ್ಷಣನೇ ಚೇರು ಟೇಬಲ್ ಹಾಕಿ ಕೂತಿಸ್ಬಿಟ್ಟಿದ್ದೀರ ಅಲ್ಲಿ. ಸುಸಂತ್ರಕ್ಕೆ ಮುಸಲ್ಮಾನರು ಇರ್ಬೋದು, ಹಿಂದುಳಿದ ಜನಾಂಗದವ್ರು ಇರ್ಬೋದು, ಎಲ್ಲರೂ ಪ್ರಾಣ ತ್ಯಾಗಗಳು ಮಾಡಿ ಈ ದೇಶಕ್ಕೆ ಸ್ವತಂತ್ರ ಬಂದಿರುವಂಥ ದೇಶ ಇದು ನಮ್ಮ ಇಂಡಿಯಾ. ಅಂಥದ್ರಲ್ಲಿ ಮೋದಿ ಬಂದ್ಬಿಟ್ಟು ಮಂಕುಬೂದಿ ಹಾಕ್ಬಿಟ್ಟು ಪ್ರಧಾನಮಂತ್ರಿ ಆಗ್ಬಿಟ್ಟು ನಾನು ಹದಿನೈದು ಲಕ್ಷ ಹಾಕ್ತೀನಿ ನಿಮ್ಮ ಅಕೌಂಟ್ಗಳಿಗೆ ಅಂತೆಲ್ಲ ಎಲ್ಲ ಬಡವ್ರನ್ನೂ ಅಕೌಂಟ್ಗಳು ಮಾಡಿಸ್ಬಿಟ್ರು, ಜೀರೋ ಅಕೌಂಟ್ಗಳು ಅಂತೇಳಿ. ಪಾಪ ಎಲ್ಲರೂ ಮಾಡಿ ಸಿಗಾಕೊಂಬಿಟ್ರು ಅಕೌಂಟ್ಗಳು ಮಾಡ್ತಾರೆ. ಅದ್ರ ಜೊತೆಗೆ ಎರಡು ಲಕ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಒಂದೊಂದು ವರ್ಷಕ್ಕೆ ಅಂತ ಹೇಳಿದ್ರು. ಹತ್ತು ವರ್ಷಕ್ಕೆ ಎರಡು ಲಕ್ಷ ಉದ್ಯೋಗನೂ ಸಹ ಕೊಡೋಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ. ಹಿಂದಿನ ಐದು ವರ್ಷದಲ್ಲಿ ಏನು ಮಾಡ್ಬಿಟ್ರು, ಹುಡುಗರಿಗೆ ಮಂಕುಬೂದಿ ಚೆಲ್ದಂಗೆ ಚೆಲ್ಬಿಟ್ಟು ಎಲ್ಲ ಹುಡುಗರನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಎರಡನೇ ಸಾರಿನೂ ಅಧಿಕಾರಕ್ಕೆ ಬಂದರು. ಎರಡನೇ ಸಾರಿನೂ ಯಾರು ಏನೂ ಮಾಡೋಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ. ಈಗ ಬರೀ ರಾಮ ಮಂದಿರ ಅನ್ನೋದನ್ನೊಂದನ್ನ ಮುಂದೆ ಇಟ್ಕೊಂಡು ಬಂದರು. ನಿಜವಾಗಿ ರಾಮ ಮಂದಿರದಲ್ಲಿ ಪೂಜೆ ಮಾಡಬೇಕಾದ್ರೆ ಅದಕ್ಕೆ ಕಾರ್ಯಕರ್ತರು ಯಾರಪ್ಪ ಅಂದ್ರೆ ರಾಜೀವ್ ಗಾಂಧಿಯವರು. ಅವರೇ ಆ ದೇವಸ್ಥಾನಕ್ಕೆ ಬಿಟ್ಟಿದ್ದು ಪೂಜೆ ಮಾಡೋದಂತ. ಅದನ್ನ ಹಿನ್ನೆಲೆನೇ ತಿಳ್ಕೊಳ್ಳೋದಿಲ್ಲ ಜನ. ಅವತ್ತು ರಾಜೀವ್ ಗಾಂಧಿಯವರು ಆ ದೇವಸ್ಥಾನಕ್ಕೆ ಪೂಜೆ ಮಾಡಕ್ ಬಿಟ್ರು. ಆ ದೇವಸ್ಥಾನ ಹೊಡಿಬೇಕಾಗಿದ್ರೆ ಪಿ ವಿ ನರಸಿಂಹರಾವ್ ಅವರು ಪ್ರಧಾನಮಂತ್ರಿ ಆಗಿದ್ದಂಥ ಕಾಲದಲ್ಲಿ ಯಾವಾಗಲೂ ಇದು ಕಿತ್ತಾಡ್ಕೊಳ್ಳೋದು ಬೇಡ ಅಂತೇಳಿ ಅದನ್ನು ಒಡೆಯೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಥ ಸಮಯದೊಳಗೆ ಅದನ್ನು ಒಡೆದು ಇವತ್ತು ರಾಮ ಮಂದಿರ ಕಟ್ಟಕ್ಕಾಯಿತು. ಏನು ರಾಮ ಮಂದಿರ ಕಟ್ಟಿದ್ರೆ ಬರೀ ರಾಮನ್ ಮಾತ್ರ ಅಲ್ಲ ಅಷ್ಟೇ, ಆದರೆ ಸೀತಾ, ಲಕ್ಷ್ಮಣ, ಆಂಜನೇಯನ್ ಇಲ್ವಾ ನಮಗೆ? ನಾವು ರಾಮ, ಲಕ್ಷ್ಮಣ, ಸೀತಾ ಅಂತ ಎಲ್ಲರೂ ಪ್ರೀತಿಸಲ್ವಾ? ಬರೀ ಬಿ ಜೆ ಪಿಯವ್ರು ಮಾತ್ರನೇ ರಾಮನಿದ್ದಂಗೆ ಮಾತನಾಡ್ತಾರೆ ಜನ, ನಾವು ಹಿಂದೂಗಳೇ ಅಲ್ಲ ಅನ್ನೋ ಮಟ್ಟಕ್ಕೆ ಮಾತನಾಡ್ತಾರೆ. ಇದು ಸರಿ ಇಲ್ಲ. ಕಾಂಗ್ರೆಸ್ ಬಂದು ಸ್ವತಂತ್ರ ಅರವತ್ತು ವರ್ಷ ಆದರೂ ಡಾಕ್ಟರ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಬರೆದಿದ್ರು, ಎಲ್ಲ ವರ್ಗಗಳವರು ನೀವು ತಳ್ಕೊಳ್ಬೇಕು. ಕರ್ನಾಟಕದೊಳಗ ಹಿಂದುಳಿದ ವರ್ಗಗಳವರು ಯಾರ್ಯಾರು ಸಿ ಎಂಗಳಾಗಿದ್ದಾರೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ವೀರಪ್ಪ ಮೊಯ್ಲಿಯವರಾಗಿದ್ರು, ದೇವರಾಜ ಅರಸು ಅವರಾಗಿದ್ರು, ಬಂಗಾರಪ್ಪ ಈಡಿಗ ಸಮಾಜದವರಾಗಿದ್ರು, ಆಮೇಲೆ ಧರ್ಮ್ ಸಿಂಗ್ ಅವರಾಗಿದ್ರು. ಈ ತರ ಈಗ ಸಿದ್ದರಾಮಯ್ಯನವರು ಐದು ವರ್ಷ ಕಂಪ್ಲೀಟ್ ಮುಗಿಸಿ ಮತ್ತೆ ಎರಡನೇ ಸಾರಿ ಕಾಂಗ್ರೆಸ್ನಲ್ಲಿ ಆಗಿದ್ದಾರೆ ಅಂದ್ರೆ ಇದೇನು ತಮಾಷೆ ಅಲ್ಲ. ಇವತ್ತು ಕರ್ನಾಟಕದೊಳಗ ಬಿಜೆಪಿ ಸರ್ಕಾರದಿಂದ ಯಾರಿಗೆ ರಿಸರ್ವೇಶನ್ ಇದೆಯೋ ಅದು ಬಿಟ್ಟು ಬೇರೆ ಜಾತಿಯವ್ರಿಗೆ ಒಂದು ಸೀಟ್ ಕೊಟ್ಟಿರೋದು ನೀವೇನಾದ್ರೂ ಹೇಳಿ ನೋಡೋಣ. ನೋಡಿ, ಕಾಂಗ್ರೆಸ್ ಮುಸ್ಲಿಮ್ಸ್ರು ಕೊಟ್ಟವ್ರೆ, ಕುರುಬರು ಕೊಟ್ಟವ್ರೆ, ಎಲ್ಲಾ ಸಮಾಜವನ್ನು ಜೊತೆಲಿ ತಗೊಂಡೋಗ್ತಾರೆ ಕಾಂಗ್ರೆಸ್ ಗೌರ್ಮೆಂಟ್. ಆದ್ರೆ ಈ ಬಿಜೆಪಿಯವರು ಮತ್ತೆ ಜೆ ಡಿ ಎಸ್ ಅವರು, ಈಗ ಜೆ ಡಿ ಎಸ್ ಅವರು ಅನ್ನೋರು ಬಿಜೆಪಿ ಒಳಗೆ ಸೇರ್ಕೊಂಡವ್ರೆ. ಅವ್ರು ಮೂರು ಸೀಟ್ ತಗೊಂಡು ಎರಡು ತಂದೆ ಮಗನೇ ಹಾಕೊಂಡವ್ರೆ. ರಿಸರ್ವೇಶನ್ ಏನೋ ಇಲ್ಲ ಅಂದಿದ್ರೆ ಇಲ್ಲಿ ನಮ್ಮ ಮಗನ ಮೊಮ್ಮಗನ ಹಾಕೊಡ್ತಾ ಇದ್ರು ಈ ಬಿಜೆಪಿ ಅವ್ರದ್ದು ಮೊದಲಿಂದ, ಇದು ಜೆ ಡಿ ಎಸ್ ಅವರು. ಇಂಥ ಪಾರ್ಟಿಗೆ ನಾವು ನಿಜವಾಗಿ ಸಹಾಯ ಮಾಡ್ಬೇಕಾ ನೀವೇ ಹೇಳಿ. ಅದರಿಂದಾನೇ ಈಗ ನಾವು ಮೊನ್ನೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದೀವಿ. ಬರೀ ನಮ್ಮ ಸಮುದಾಯವನ್ನು ನಮ್ಮ ಸಮುದಾಯದ ಮಾತ್ರ ಸೇರಿದ್ವಿ ಅವತ್ತು. ಇವತ್ತು ನಾವೆಲ್ಲ ಹಿಂದುಳಿದವರು, ಮುಸ್ಲಿಮ್ಸ್ಗಳಿರ್ಬೋದು, ಎಸ್ ಸಿ ಎಸ್ ಟಿ ಇರ್ಬೋದು, ಎಲ್ಲ ಹಿಂದುಳಿದ ವರ್ಗಗಳವರು ಸೇರಿಕೊಂಡು ಶಿಡ್ಲಘಟ್ಟದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡೋಣ ಅಂತ ನಾವು ಮುಖಂಡರು ಮಾತನಾಡ್ಕೊಂಡಾಗ ಆಯ್ತು ಮಾಡೋಣ ಅಂತ ಹೇಳಿದ್ವಿ. ಈಗ ನಮ್ಮ ಸ್ಟೇಟ್ ಎಲ್ಲ ಇಂಡಿಯಾ ಲೆವೆಲ್ ಒಳಗೆ ನಾವು ಹಿಂದುಳಿದ ವರ್ಗಗಳೆಲ್ಲ ಕಾಂಗ್ರೆಸ್ ಕಡೆ ನಿಂತ್ಕೊಳ್ಳೋದಕ್ಕೆ ಸಿದ್ಧವಾಗಿದ್ದೀವಿ, ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀವಿ. ಆಮೇಲೆ ನಿಮಗೆಲ್ಲ ಗೊತ್ತಿರಬೇಕು, ಇವತ್ತು ಗೌತಮ್ ಅವರು ಒಂದು ಸಾಮಾನ್ಯ ಕಾರ್ಯಕರ್ತನ ತಂದು ಕಾಂಗ್ರೆಸ್ ಪಾರ್ಟಿ ಕೋಲಾರ ಜಿಲ್ಲೆಯಿಂದ ನಿಲ್ಲಿಸಿದ್ದಾರೆ. ಅವರು ತಂದೆಯವರು ಕಾರ್ಪೊರೇಟರ್ ಆಗಿರ್ಬೋದು ಅಷ್ಟೇ, ಅಂಥವ್ರ ಮಗನ್ನ ಪಾರ್ಟಿ ಕೆಲಸ ಮಾಡಿದಾನೆ ಅಂತೇಳಿ ಗುರುತಿಸಿ ಕಾಂಗ್ರೆಸ್ ಪಾರ್ಟಿಯೊಳಗೆ ಸೀಟ್ ಕೊಟ್ಟಿರೋಂಥವ್ರು. ಮಹಾರಾಜರ ಮಾನ್ಯತನದವ್ರು ಕೊಟ್ಟಿಲ್ಲ, ಇನ್ನ ಶ್ರೀಮಂತರು ಕೊಡ್ಲಿಲ್ಲ ಕಾಂಗ್ರೆಸ್ನವರು. ಯಾರಿಗೂ ಗೊತ್ತಿಲ್ಲದೆ ಇರೋಂತಂದು ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ ನಿಲ್ಲಿಸಿದ್ದಾರೆ. ಅವರನ್ನ ತುಂಬ ಹೆಚ್ಚಿನ ಮತಗಳಿಂದ ನಮ್ಮ ಎಲ್ಲ ಶೋಷಿತ ವರ್ಗಗಳು, ಹಿಂದುಳಿದ ವರ್ಗಗಳು ಸೇರಿ ಗೆಲ್ಲಿಸ್ತೀವಿ ಅಂತ ಆಶ್ವಾಸನೆ ಕೊಡ್ತೀನಿ. ಅದ್ರ ಜೊತೆಗೆ ಏನು ಇವತ್ತು ಸಿದ್ದರಾಮಯ್ಯನವರು ಭಾಗ್ಯಗಳು ಕೊಟ್ಟಿದ್ದಾರೆ ನನ್ನ ತಾಯಂದ್ರಗಳಿಗೆ ಎರಡೆರಡು ಸಾವಿರ, ಯಾವುದೇ ಪಾರ್ಟಿಯಲ್ಲಿ ಇರ್ಬೋದು ಅವರು, ನಾವು ಬಿ ಜೆ ಪಿ ನಮಗೆ ಬೇಡ ಅಂತ ಹೇಳಿರುವಂಥವ್ರು ನಾನು ಒಬ್ಬರನ್ನೂ ನೋಡಿಲ್ಲ. ಅವ್ರು ಏನು ಹೇಳ್ತಾರೆ ಅಂದ್ರೆ, ನಮ್ಗೆ ಇನ್ನೂ ಸರಿಯಾಗಿ ಕೊಡ್ಲಿಲ್ಲ ಸರಿಯಾಗಿ ಕೊಡ್ಲಿಲ್ಲ ಅಂತ ತಗೊಳ್ಳಕ್ಕೆ ನೋಡ್ತಾವ್ರೆ ಎರಡೆರಡು ಸಾವಿರ. ಬೇಡ ಅಂತ ಹೇಳಿರೋರ್ನ ನಾವು ಯಾವ ಟಿವಿಗಳಿಗೂ ನೋಡ್ಲಿಲ್ಲ, ಪತ್ರ ಪತ್ರಗಳಿಗೂ ನೋಡ್ಲಿಲ್ಲ. ಆ ತಗೊಂಡಂತ ತಾಯಿಗಳೇನಾದ್ರೂ ಮನ್ಸು ಮಾಡಿಬಿಟ್ಟು ಅವರೆಲ್ಲ ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕ್ಬಿಟ್ರೆ ಇಪ್ಪತ್ತೆಂಟು ಇಪ್ಪತ್ತೆಂಟು ಗೆಲ್ತೀವಿ ಅಂತೇಳಿ ನಾನಿವತ್ತು ಹೇಳಕ್ ಸಿದ್ಧವಾಗಿ.
ಇವತ್ತಿನ ದಿವಸ ನಿಮಗೆಲ್ಲ ಗೊತ್ತಿದೆ, ಕರೆಂಟ್ ಚಾರ್ಜ್ ಕಟ್ಟಕ್ಕಾಗದ್ರೆ ಎಷ್ಟೋ ಕಷ್ಟ ಬೀಳ್ತಾ ಇದ್ವಿ. ಇವತ್ತು ಇನ್ನೂರು ಯೂನಿಟ್ವರೆಗೂ ಕರೆಂಟ್ ಫ್ರೀ. ಹತ್ತು ಕೆ ಜಿ ಅಕ್ಕಿ ಕೆಲವರು ಹೇಳ್ತಾರೆ, ಒಳ್ಳೊಳ್ಳೆ ಮುಖಂಡರುಗಳೇ, ಮೋದಿದ ಅಕ್ಕಿ ಮೋದಿದ ಅಕ್ಕಿ ಅಂತ. ಸ್ವಾಮಿ, ಮೋದಿ ಅಕ್ಕಿ ಹತ್ತು ಕೆ ಜಿ ಕೊಡಂಗಿದ್ರೆ ಸಿದ್ದರಾಮಯ್ಯ ಐದು ಕೆ ಜಿ ಅಕ್ಕಿ ದುಡ್ಡು ಯಾಕೆ ಅಕೌಂಟ್ಗೆ ಹಾಕ್ಸ್ಬೇಕಿತ್ತು? ಅದ್ರ ಬಗ್ಗೆ ಯಾರಿಗೂ ಗೊತ್ತಾಗೋದೇ ಇಲ್ವಾ? ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ನವ್ರು ಹಾಕ್ತಾವ್ರ ಐದು ಕೆ ಜಿ ಅಕ್ಕಿದು, ಇಲ್ಲ ಮೋದಿಯವ್ರು ಹಾಕ್ತಾವ್ರ? ಅಶೋಕ್ ಎಲ್ಲಿ ನೋಡಿದ್ರು ಹೇಳ್ತಾ ಇರ್ತಾರೆ, ಸಿ ಟಿ ರವಿ ಎಲ್ಲಿ ನೋಡಿದ್ರು ಹೇಳ್ತಾ ಇರ್ತಾರೆ ಮೋದಿ ಅಕ್ಕಿ ಮೋದಿ ಅಕ್ಕಿ ಅಂತ. ಅದು ಇಂಡಿಯಾ ಲೆವೆಲ್ ಒಳಗೆ ಕೊಡುವಂತ ಅಕ್ಕಿ ಐದು ಕೆ ಜಿದು, ಅದನ್ನ ನಾವು ಜಿ ಎಸ್ ಟಿ ಕಟ್ತೀವಿ, ಅದ್ರ ಬದಲು ಅವ್ರ ಅಕ್ಕಿ ಕೊಡ್ತಾರೆ ಅಷ್ಟೇ, ಅವ್ರ ಅಪ್ಪನ ಮನೆಯಿಂದ ಏನು ಕೊಡಲ್ಲ ಅದು.
ಮುಂದೆ ಯಾಕೆ ನಾವೇ ಮಾರಾಟ ಮಾಡ್ತೀವಿ.
ಈ ಅದ್ರ ಜೊತೆಗೆ ನಮ್ಗೇನ್ ಸರ್ಕಾರಕ್ಕೆ ಬರ್ಬೇಕಾಗಿತ್ತು ಜಿ ಎಸ್ ಟಿ ದುಡ್ಡು, ಅದನ್ನ ಕೇಳಿದ್ರೆ ಏನ್ ಹೇಳ್ತಾ ಇದ್ರು, ಎಲ್ಲ ಕೊಟ್ಬಿಟ್ಟಿದೀವಿ ಕೊಟ್ಬಿಟ್ಟಿದೆ ಅಂತ ಇದ್ರು. ಈಗ ಎರಡು ದಿವಸದಿಂದ ಕೋರ್ಟಲ್ಲಿ ಬಹಿಷ್ಕಾರ ಮಾಡಿ ಉಗ್ದವ್ರೆ, ಫಸ್ಟ್ ಕೊಡಿ ಅಂತ. ಒಂದು ವಾರದೊಳಗಡೆ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ನಿಮ್ಗೆಲ್ಲ ಗೊತ್ತಿರೋಂಥದ್ದೇ, ನಾನೇನು ಹೇಳ್ಬೇಕಾಗಿರೋದಿಲ್ಲ.
ಜಿ ಎಸ್ ಟಿ ಎಲ್ಲ ಬರ ಬರದ್ದು.
ಬರಗಾಲದ್ದು ಇರ್ಬೋದು, ಜಿ ಎಸ್ ಟಿನೂ ಇರ್ಬೋದು, ಯಾವುದೂ ಹೇಳಿದ್ದಾರೆ
G S T G S T ಹಣ ಅಂತ ಹೇಳಿದ್ದಾರೆ. ಬರಹ ಪರಿಹಾರದ ಕೊಡೋಕೆ ಹೇಳಿದ್ದಾರೆ. ಮತ್ತು ಜಿ ಎಸ್ ಟಿ ಹಣನೂ ಒಂದು ವಾ ಕೊಡ್ತಾರೆ ಅಂತ.
ಕೊಡ್ತೀವಿ ಅಂತ ಒಂದು ವಾರದೊಳಗಡೆ ಒಪ್ಕೊಂಡಿದ್ದಾರೆ. ಇದು ಬರೀ ಸುಳ್ಳು ಹೇಳೋದು, ಬಿಜೆಪಿ ಅವ್ರು ಇರ್ಬೋದು, ಜೆ ಡಿ ಎಸ್ ಅವ್ರು ಇರ್ಬೋದು. ಸುಮ್ಮನೆ ಸಿದ್ದರಾಮಯ್ಯ ಸುಳ್ಳು ಹೇಳ್ತಾನೆ, ಸಿದ್ದರಾಮಯ್ಯ ಸುಳ್ಳು ಹೇಳ್ತಾನೆ ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಸುಳ್ಳು ಹೇಳೋದು ಇಲ್ಲ, ಭಯನೂ ಪಡೋದಿಲ್ಲ. ಆತಂದೇನಾದ್ರೂ ಆಸ್ತಿ ಅಂತ ಇದ್ರೆ ಇನ್ನೂರು ಪಂಚೆ, ಇನ್ನೂರು ಸರ್ಟು, ಯಾ ಇಡಿಯವರಾದ್ರೂ ಬರ್ಬೋದು, ಅವ್ರನ್ನ ಏನ್ ಬೇಕಾದ್ರೂ ಮಾಡ್ಬೋದು, ಪಂಚೆ ಸರ್ಟ್ ಎತ್ಕೊಂಡು ಹೋಗ್ಬೋದು ಅಷ್ಟೇ. ಅಷ್ಟು ಕ್ಲೀನ್ ಹ್ಯಾಂಡ್ ಅಂತ ಹೇಳೋದಕ್ಕೆ ನಾವು ನಮ್ಮ ಇದರಿಂದ ಹೇಳ್ಕೊಳಕ್ ತಯಾರಿದ್ದೀವಿ ನಾವು ಹೆಮ್ಮೆಯಿಂದ. ಅಂಥವ್ರನ್ನ ನಾವು ಬೆಂಬಲಿಸ್ಬೇಕೋ ಬೇಡ? ಯಾರೂ ಕಂಡಿಲ್ಲ ಅಂತ ಸಿ ಎಂ ನಾವು ಕಂಡಿದ್ದೀವಿ ಇವತ್ತು ಕರ್ನಾಟಕ ಕರ್ನಾಟಕದೊಳಗೆ. ಅದರಿಂದ ಇಪ್ಪತ್ತೆಂಟು ಸೀಟ್ ಇಪ್ಪತ್ತೆಂಟು ಸೀಟು ಕಾಂಗ್ರೆಸ್ ಬರಲೇಬೇಕು ಅಂತೇಳಿ ನಮ್ಮ ಒಂದು ಬೆಂಬಲ ಬರುತ್ತೆ ಅಂತೇಳಿ ಇವತ್ತು ಈ ಪತ್ರಕರ್ತರಿಗೆ ನಮ್ಮ ಜೊತೆ ಬಂದು ಕೂತ್ಕೊಂಡು ಇದೆಲ್ಲ ಆಲಿಸಿ.
ಸ್ನೇಹಿತರೆ, ಏನೊಂದು ನಮ್ಮ.
ಇರೋ ಎದೆ ತಟ್ಟುಕೊಂಡು ಹೇಳುವಂತ ಒಂದು ಹತ್ತು ಯೋಜನೆಗಳು ನಮ್ಮ ಭಾರತದಲ್ಲಿ ಇದುವರೆಗೂ ಕೂಡ ಆಗಿಲ್ಲ. ಎಸ್ಪೆಷಲಿ ನಮ್ಮ ಚಿಕ್ಕಬಳ್ಳಾಪುರನೇ ತಗೊಳ್ಳಿ, ಎದೆ ತಟ್ಕೊಂಡು ಹೇಳುವಂತ ಯೋಜನೆಗಳು ಯಾವುದು ಇಲ್ಲ. ಇವ್ರದ್ದು ಇವರ ಆಡಳಿತದಲ್ಲಿ ಬರೀ ಹಿಜಾಬು, ಹಲಾಲ್ ಕಟ್ಟು, ಮುಸ್ಲಿಮರ ಮೇಲೆ ದೌರ್ಜನ್ಯಗಳು ಮಾಡೋದು, ಸಂವಿಧಾನ ಬದಲಾವಣೆ ಮಾಡೋದು, ಇಷ್ಟು ಬಿಟ್ರೆ ಬೇರೆ ಏನು ಸಾಧನೆ ಇಲ್ಲ. ಆದ್ರೆ ಎಂಟು ತಿಂಗಳ ಹಿಂದ್ಗಡೆ ಬಂದಿರತಕ್ಕಂಥ ಕಾಂಗ್ರೆಸ್ ಮಾಡ್ತು ಏನ್ ಮಾಡ್ತು, ಐದು ಗ್ಯಾರಂಟಿಗಳನ್ನ ಕೊಡ್ತು. ನಮ್ಗೆ ಹಿಜಾಬ್ನಿಂದ ನಮ್ಗೆ ನಮ್ಮ ಜೀವನ ಉದ್ಧಾರ ಆಗಲ್ಲ, ಹಲಾಲ್ ಕಟ್ಟಿನಿಂದ ಉದ್ಧಾರ ಆಗಲ್ಲ, ಸಂವಿಧಾನ ಬದ ಬದಲಾವಣೆ ಮಾಡುವಂತ ಒಂದು ನಿಸ ನಿರಾಶಯವಾದ ಮಾತುಗಳು ಹೇಳೋದ್ರಿಂದ ದೇಶ ಅಭಿವೃದ್ಧಿ ಆಗಲ್ಲ. ಆದ್ರೆ ಇವತ್ತು ಹೆಣ್ಣು ಮಕ್ಕಳಿಗೆ ಎರಡೆರಡು ಸಾವಿರ ಕೊಡ್ತಾ ಇರ್ತಕ್ಕಂಥ ಅವ್ರ ಬದುಕಿನಲ್ಲಿ ಹಸನಾಗ್ತಾ ಇದೆ. ಇವತ್ತು ಹೆಣ್ಣು ಮಕ್ಕಳು ಬೆಂಗಳೂರು ಕಡೆ ಜಾಬ್ಗೆ ಹೋಗ್ತಾ ಇರ್ತಕ್ಕಂಥ ಬೆಂಗಳೂರು ಕಡೆ ಹೋಗ್ತಾ ಇರ್ತಕ್ಕಂಥ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಇವತ್ತು ತಿಂಗಳ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗ್ತಾ ಇದೆ ಬಸ್ ಚಾರ್ಜ್ಗೆ. ಇವತ್ತು ಆ ಬಸ್ ಚಾರ್ಜ್ ಕೂಡ ಇವತ್ತು ಉಳಿಕೆ ಆಗಿದೆ. ಆದ್ರಿಂದ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದಾರೆ, ತಗೊಳ್ತಾರೆ. ಇಂಥ ಒಂದು ಆ ಉದ್ದೇಶ ಇಟ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ಗೆ ನಾವೆಲ್ಲರೂ ಕೂಡ ಬೆಂಬಲಿಸಬೇಕಾಗ್ತದೆ. ಇವತ್ತು ನೋಡಿ, ನಮ್ಮ ಯು ಪಿ ಎ ಸರ್ಕಾರ ಇದ್ದಾಗ ಐವತ್ತೈದು ಲಕ್ಷ ಕೋಟಿ ಸಾಲ ಇತ್ತು. ಆದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ಹತ್ತು ವರ್ಷಗಳಲ್ಲಿ ಮೋದಿಯವರು ಮೋದಿಯವರು ಮಾಡಿರ್ತಕ್ಕಂಥ ಸಾಲ ನೋಡಿದ್ರೆ ನೂರ ಹದಿನೈದು ಲಕ್ಷ ಕೋಟಿಗಳಷ್ಟು, ನೂರ ಹದಿನೈದು ಲಕ್ಷ ಕೋಟಿಗಳಷ್ಟು ಇವತ್ತು ಸಾಲವನ್ನ ಮಾಡಿ ನಮ್ಮ ನಮ್ಮ ಮೇಲೆ ಎಲ್ಲ ಕೂಡ ಗೂಬೆ ಕೂರಿಸುವಂತ ಕೆಲಸ ಇವತ್ತು ಮೋದಿಯವರು ಮಾಡ್ತಾ ಇದ್ದಾರೆ. ಇದೇ ಕ್ಷೇತ್ರದಲ್ಲಿ ಇವತ್ತು ರವಿಕುಮಾರ್ ಅವರು ಎಂ ಎಲ್ ಎ ಆಗಿದ್ದಾರೆ. ಇಲ್ಲಿನ ದಲಿತರು ಮತ್ತೆ ಮುಸಲ್ಮಾನರನ್ನ ಓಟನ್ನ ಪಡ್ಕೊಂಡು ಇವತ್ತು ಎಂ ಎಲ್ ಎ ಆದ್ರು. ಆದ್ರೆ ಇವತ್ತು ಬಿಜೆಪಿ ಜೊತೆ ಗುರುಸ್ಕೊಂಡು ನಮ್ಮ ದಲಿತರನ್ನ ಮತ್ತೆ ಮುಸಲ್ಮಾನರ ಕತ್ತು ಕೊಯ್ಯುವಂತ ಕೆಲಸ ಇವತ್ತು ರವಿಕುಮಾರ್ ಅವರು ಮಾಡಿದ್ದಾರೆ. ಇವತ್ತು ಬೀದಿ ಬೀದಿಗಳಲ್ಲಿ ಬಂದು ನಮ್ಮ ಬಿಜೆಪಿ ಕಾಂಗ್ರೆಸ್ ಇದು ಜೆ ಡಿ ಎಸ್ಗೆ ಓಟ್ ಹಾಕಿ, ಜೆ ಡಿ ಎಸ್ಗೆ ಓಟ್ ಹಾಕಿ ಅಂತ ಯಾವ ನೈತಿಕತೆ ಇದೆ ಇವರಿಗೆ, ರವಿಕುಮಾರ್ ಅವರಿಗೆ ಅಂತ ಇವತ್ತು ನಾನು ಭಾವಿಸ್ತಾ ಇದ್ದೀನಿ. ಹಾಗಾಗಿ ನಾವೆಲ್ಲರೂ ಕೂಡ ಒಕ್ಕೊರಲಿಂದ ನಿಜವಾಗ್ಲೂ ಕೂಡ ಇವತ್ತು ನಾವೆಲ್ಲ ಹಿಂದುಳಿದ ವರ್ಗದವರೆಲ್ಲರೂ ಕೂಡ ಇವತ್ತು ಸೇರಿ ಆ ಇವತ್ತು ಪ್ರೆಸ್ ಮೀಟ್ ಮಾಡುವಂತ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಒಂದು ದೇಶದಲ್ಲಿ ನಮ್ಮ ಹಿಂದುಳಿದ ವರ್ಗದವರಿಗೆ ನಮಗೆ ರಕ್ಷಣೆ ಇಲ್ಲ. ನಾವು ಇವತ್ತು ಆರ್ಥಿಕವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು ಬೆಳೆಯೋದಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಹಾಗಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ್ರೆ ಇವತ್ತು ಜಾತಿ ಜನಗಣತಿ ಅನ್ನುವಂಥ ಒಂದು ಮಾಡಿ ಯಾವ ಯಾವ ಸಮುದಾಯ ಹೆಚ್ಚೆಚ್ಚು ಸಮುದಾಯ ಜ ಜನಸಂಖ್ಯೆ ಇದೆಯೋ ಆ ಜನಸಂಖ್ಯೆ ಅನುಗುಣವಾಗಿ ರಾಜಕೀಯವಾಗಿ ಆರ್ಥಿಕವಾಗಿ ಎಲ್ಲಾ ರಂಗದಲ್ಲೂ ಕೂಡ ಅವಕಾಶಗಳನ್ನ ಕಲ್ಪಿಸಿಕೊಡುವಂತ ಒಂದು ಯೋಜನೆಯನ್ನ ಜಾರಿಗೆ ತರ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಏನೀಗ ಹಿಂದುಳಿದ ವರ್ಗದವ್ರು ಏನಿದೀವಿ, ನಮ್ಗೆಲ್ರಿಗೂ ಕೂಡ ಆ ಜಾತಿ ಜನಗಣತಿ ಆಧಾರದ ಮೇಲೆ ಅವಕಾಶಗಳು ಸಿಕ್ಕರೆ ನಾವೆಲ್ಲರೂ ಕೂಡ ಆಡಳಿತದಲ್ಲಿ ಭಾಗವಹಿಸ್ತೀವಿ, ರಾಜಕಾರಣದಲ್ಲಿ ಭಾಗವಹಿಸ್ತೀವಿ. ಬಹಳ ಮುಖ್ಯವಾಗಿ ಈ ದೇಶದ ಸಂಪತ್ತಿನ ಪಾಲುದಾರರು ನಾವೆಲ್ಲರೂ ಕೂಡ ಆಗ್ತಾ ಇದ್ದೀವಿ ಆಗ್ತೀವಿ. ಆದ್ರೆ ಇವತ್ತು ದೇಶದ ಸಂಪತ್ತು ಕೇವಲ ಒಂದೇ ಒಂದು ವರ್ಗದ ಕೈಯಲ್ಲಿದೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಸಂಪತ್ತು ಕೇವಲ ಒಂದೇ ಒಂದು ವರ್ಗದ ಕೈಯಲ್ಲಿದೆ. ಇನ್ನು ತೊಂಬತ್ತು ತೊಂಬತ್ತು ಜನರ ಜನರ ಕೈಯಲ್ಲಿ ಕೇವಲ ಒಂದೇ ಒಂದು ಪರ್ಸೆಂಟ್ ಆಸ್ತಿ ಅವ್ರ ಕೈಯಲ್ಲಿದೆ. ಆದ್ರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಆಸ್ತಿ ಕೇವಲ ಒಂದೇ ಒಂದು ವರ್ಗದ ಕೈಯಲ್ಲಿ ಇದ್ದು, ಇವತ್ತು ಮೋದಿ ಸರ್ಕಾರ ಬಡವ್ರ ಪರವಾಗಿ ಇಲ್ದಿರ ಎಲ್ಲಾ ಕಾರ್ಪೊರೇಟರ್ ಅದಾನಿ, ಅಂಬಾನಿ, ಟಾಟಾ ಬಿರ್ಲಾ ಎಲ್ಲ ಇವ್ರ ಪರವಾಗಿದ್ದು ಇವತ್ತು ಅವರ ಒಂದು ಸಾಲ ಮನ್ನಾಗಳನ್ನ ಕೋಟ್ಯಾನುಗಟ್ಟಲೆ ಸಾಲವನ್ನ ಮಾಡಿ ಅವ್ರ ಪರವಾಗಿ ನಿಂತ್ಕೊಳ್ತಾ ಇದ್ದಾರೆ. ಇವತ್ತು ಅನೇಕ ಜನರು ಇವತ್ತು ರೈತರು ಆತ್ಮಹತ್ಯೆಗಳು ಮಾಡ್ಕೊಳ್ತಾ ಇದ್ದಾರೆ. ಕಾರಣ ಏನಂತಂದ್ರೆ ಸಾಲ ಬಾಧೆಯಿಂದ. ಆದ್ರೆ ಇವತ್ತು ಕಿಂಚತ್ತು ಕೂಡ ಅವ್ರಿಗೆ ಮನೋಭಾವನೆ ಇಲ್ಲದ ರೈತರ ಪರವಾಗಿ ಒಂದು ಕಾಳಜಿ ಇಲ್ಲದೇನೆ ರೈತರನ್ನ ಒಂದು ರೀತಿ ದುಸ್ಥಿತಿಗೆ ತಳ್ಳುವಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ರೈತರಿಗೂ ಕೂಡ ರಕ್ಷಣೆ ಇಲ್ಲ. ತಾನು ಬೆಳೆದಂತ ಬೆಳೆಗಳಿಗೆ ಉತ್ತಮವಾದ ಬೆಂಬಲ ಬೆಲೆಯನ್ನು ಘೋಷಿಸುವಂತ ಹಕ್ಕು ಕೂಡ ರೈತರಿಗಿಲ್ಲ. ಆದ್ರೆ ಒಂದು ಫ್ಯಾನ್ ಉತ್ಪಾದನೆ ಮಾಡ್ತಾನೆ, ಆ ಫ್ಯಾನ್ಗೆ ಒಂದು ರೇಟನ್ನು ಫಿಕ್ಸ್ ಮಾಡ ಫಿಕ್ಸ್ ಮಾಡುವಂತ ಒಂದು ಅಧಿಕಾರ ಒಬ್ಬ ಕಂಪನಿಯ ಮಾಲೀಕನಿಗಿರ್ತದೆ. ಒಂದು ಮೊಬೈಲ್ ತಯಾರು ಮಾಡ್ತಾನೆ, ಆ ಮೊಬೈಲ್ಗೆ ಒಳ್ಳೆ ರೇಟ್ ಫಿಕ್ಸ್ ಮಾಡುವಂತ ಅಧಿಕಾರ ಒಬ್ಬ ಮೊಬೈಲ್ ಮಾಲೀಕನಿಗಿರ್ತದೆ. ಆದ್ರೆ ಒಬ್ಬ ರೈತ ಉತ್ಪಾದನೆ ಮಾಡಿರ್ತಕ್ಕಂಥ ಬೆಳೆಗೆ ಉತ್ತಮವಾದ ಬೆಂಬಲ ಬೆಲೆಯನ್ನು ಘೋಷಿಸುವಂತ ಹಕ್ಕಿರಲ್ಲ. ಅದಕ್ಕೆ ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಏನ್ ಹೇಳ್ತಾ ಇದೆ ಅಂತಂದ್ರೆ ಕನಿಷ್ಠ ಬೆಂಬಲ ಬೆಲೆಯನ್ನು ನಾವು ತರ್ತೀವಿ ಅಂತ ಹೇಳ್ತಾ ಇದೆ. ಈ ಎಲ್ಲಾ ಉದ್ದೇಶಗಳು ನೋಡಿದಾಗ, ಇವರೆಲ್ಲ ಗ್ಯಾರಂಟಿಗಳು ನೋಡಿದಾಗ, ಇವರ ಪ್ರಣಾಳಿಕೆ ನೋಡಿದಾಗ ಇವೆಲ್ಲವೂ ಕೂಡ ಸಾಮಾನ್ಯರ ಪರವಾಗಿ, ಬಡವರ ಪರವಾಗಿ, ಹಿಂದುಳಿದವರ ಪರವಾಗಿ, ಮುಸಲ್ಮಾನರ ಪರವಾಗಿ, ಎಸ್ಪೆಷಲಿ ದಲಿತರ ಪರವಾಗಿ ಇರುವಂತಹ ಒಂದು ಯೋಜನೆಗಳಾಗಿದ್ದಾವೆ. ಹಾಗಾಗಿ ಈ ಈ ಒಂದು ಎಲೆಕ್ಷನ್ ಅಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಬರೋದ್ರಿಂದ ನಮ್ಮೆಲ್ಲರಿಗೂ ಕೂಡ ನಮ್ಮ ಬದುಕುಗಳಲ್ಲಿ ಹಸನಾಗ್ತವೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಇವತ್ತು ಕೆ ವಿ ಗೌತಮನವ್ರನ್ನ ಈ ಲೋಕ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಿಸುವಂತ ಪ್ರಯತ್ನ ನಾವೆಲ್ಲರೂ ಕೂಡ ಮಾಡ್ತಾ ಇದೀವಿ. ಹಾಗಾಗಿ ನಮ್ಮ ಜೀವಿಕಾ ಸಂಘಟನೆಯಿಂದ ಬೇಷರತ್ತಾಗಿ ಅವ್ರಿಗೆ ಬೆಂಬಲವನ್ನು ಕೊಟ್ಟು ಗೆಲ್ಲಿಸೋದಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಈ ಮೂಲಕ ನಾನು ತಿಳಿಯಪಡಿಸ್ತಾ ಇದ್ದೀನಿ. Thank you.
ಕಾಂಗ್ರೆಸ್ನ ಬೆಂಬಲಿಸಬೇಕಾಗಿ ನಾವೊಂದು ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಮೋದಿಯವರು ಭರವಸೆಗಳು ಕೊಟ್ಟಿರೋದನ್ನ ಯಾವುದನ್ನ ಈಡೇರಿಸೋಕ್ಕಾಗಲಿಲ್ಲ. ಕಾಂಗ್ರೆಸ್ ಸರ್ಕಾರ ಏನು ಭರವಸೆಗಳು ಕೊಡ್ತಾ ಇದೆ, ಆಗ ಭರವಸೆಗಳನ್ನ ಎಲ್ಲ ಭರವಸೆಗಳನ್ನು ಈಡೇರಿಸಿದೆ. ಈ ಸರ್ಕಾರ ಐದು ಐದು ಗ್ಯಾರಂಟಿಗಳು ನೀಡಿದೆ, ಐದು ಗ್ಯಾರಂಟಿಗಳು ಜಾರಿಯಲ್ಲಿದೆ. ಕಳೆದ ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಾಗ ಏನು ಭರವಸೆಗಳು ಕೊಟ್ಟಿದ್ರು, ನೂರ ಅರವತ್ತೈದು ಭರವಸೆಗಳನ್ನ ಈಡೇರಿಸಿದ್ದಾರೆ. ಮೋದಿಯವರು ಏನೇ ಭರವಸೆಗಳು ಕೊಟ್ಟರು ಅದು ಈಡೇರೋದು ಈಡೇರೋದಿಲ್ಲ. ಮೋದಿಯವರು I T E D ದಾಳಿ ಮಾಡಿ ಅವ್ರನ್ನೆಲ್ಲ ಇದು ಮಾಡಿ ಅವ್ರ ವಶಕ್ಕೆ ತಗೊಳತಕ್ಕಂಥ ಒಂದು ಕೆಲಸ ಮಾಡ್ತಾರೆ. ಕೇಜ್ರಿವಾಲ್ ಅವರು ಕಾಂಗ್ರೆಸ್ ಬೆಂಬಲ ಕೊಟ್ಟಿರ್ತಕ್ಕಂಥ ಇದ್ರ ಇದರಿಂದ ಅವ್ರನ್ನ ಯಾವ ಒಂದು ವರ್ಷದ ಹಿಂದ್ಗಡೆ ಆಗಿರ್ತ ಒಂದು ಹಗರಣನ ಒಂದು ವರ್ಷದಿಂದ ಸುಮ್ಮನೆ ಇದ್ದು ಈಗ ಅರೆಸ್ಟ್ ಮಾಡಿ ಅವರು ಚುನಾವಣೆ ಪ್ರಚಾರದಲ್ಲಿ ಭಾಗವಹಿಸಿದಂಗೆ ಅವ್ರನ್ನ ಕಟ್ಟಾಕಿದ್ದಾರೆ. ಮತ್ತು ತೆಲಂಗಾಣದಲ್ಲಿ ಕೆ ಸಿ ಆರ್ ಅವರ ಪುತ್ರಿ ಕವಿತಾರವ್ರನ್ನ ಅದೇ ರೀತಿ ಬಂಧಿಸಿ ಅವರು ಚುನಾವಣೆಯಲ್ಲಿ ಭಾಗವಹಿಸಿದ ರೀತಿಯಲ್ಲಿ ಬಂದು ಬಂದು ಬಂಧಿಸಿದ್ದಾರೆ. ಅದೇ ನಮ್ಮ ಕರ್ನಾಟಕದಲ್ಲಿ ಡಿ ಕೆ ಶಿವಕುಮಾರ್ ಅವ್ರನ್ನ ಅದೇ ರೀತಿ ಇಡಿ ಮತ್ತು I T ದಾಳಿ ಮಾಡಿ ಅವ್ರನ್ನೂ ಕಟ್ಟಾಕೋದಕ್ಕೆ ನೋಡಿದ್ರು ಅವರು ಯಾವುದೇ ರೀತಿ ಜಗ್ಲಿಲ್ಲ. ಅವರು ಮುನ್ನುಗ್ಕೊಂಡು ಹೋಗ್ತಾ ಇದ್ದಾರೆ. ಜನರು ಅವ್ರ ಪರವಾಗಿ ನಿಂತ್ಕೊಂಡಿದ್ದಾರೆ, ಜನರ ಪರವಾಗಿ ಅವರು ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಕಾಂಗ್ರೆಸ್ ಸರ್ಕಾರ ಏನು ಭರವಸೆಗಳು ಕೊಡುತ್ತೆ, ಗ್ಯಾರಂಟಿಗಳು ಕೊಟ್ಟಿರೋದನ್ನ ಗ್ಯಾರಂಟಿಗಳನ್ನು ಜಾರಿ ಮಾಡುತ್ತೆ. ಅವು ಅದರಿಂದ ಇದರಿಂದ ನಾವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲೂ ಹಾಗೂ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳು ಕಾಂಗ್ರೆಸ್ ಗೆಲ್ಲೋ ರೀತಿ ಕೆಲಸ ಮಾಡ್ಬೇಕಂತೇಳಿ ಈ ಕೋಲಾರ ಕ್ಷೇತ್ರದಲ್ಲಿ ಕೆ ವಿ ಗೌತಮ್ರನ್ನು ಗೆಲ್ಲಿಸ್ಬೇಕಂತೇಳಿ ನಾವೆಲ್ಲ ಒಂದು ನಿರ್ಧಾರ ಮಾಡಿ ದಲಿತ ಸಮುದಾಯಗಳು, ಶೋಷಿತ ಸಮುದಾಯಗಳು, ಅಲ್ಪಸಂಖ್ಯಾತರು ಎಲ್ಲ ಸೇರಿ ಕೆ ವಿ ಗೌತಮ್ರನ್ನು ಹೆಚ್ಚಿನ ಮತಗಳಿಂದ ಗೆಲ್ಲಿಸ್ಕೊಟ್ಟು ಬರ್ಬೇಕಂತೇಳಿ ನಾವೊಂದು ಈ ಪ್ರೆಸ್ ಮೀಟನ್ನು ಮಾಡ್ತೀವಿ.
ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಏನೇನು ವ್ಯವಸ್ಥೆಗಳು ನಡೆದಿದೆ ಅದ್ರ ಬಗ್ಗೆ ತುಂಬ ವಿವರವಾಗಿ ತಿಳಿಸ್ಕೊಡ್ತಿದ್ದಾರೆ. ನಾನು ಹೇಳೋ
ಸ್ನೇಹಿತರೆ, ಈ ದಿನ ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಶೋಷಿತ ಸಮುದಾಯಗಳ ಒಕ್ಕೂಟದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಲಾಗಿದೆ.
ಕಾರಣ ಏನಂದರೆ, ನೀನು ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಲೋಕಸಭಾ ಚುನಾವಣೆ ಇವತ್ತು ತುಂಬ ಮಹತ್ತರವಾದಂಥ ಒಂದು ಚುನಾವಣೆ. ಈ ದೇಶದ ಭವಿಷ್ಯತ್ತನ್ನು ರೂಪಿಸುವಂಥ ಚುನಾವಣೆಯಾಗಿದ್ದು, ಎಲ್ಲ ದಲಿತ ಪರ ಸಂಘಟನೆಗಳು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಒಳಗೊಂಡಂತೆ ಈ ಒಂದು ಚುನಾವಣೆ ತುಂಬ ಬುದ್ಧಿವಂತಿಕೆಯಿಂದ ಮಾಡಬೇಕಾಗುತ್ತೆ. ಇವತ್ತು ಸುಳ್ಳು ಮತ್ತು ಸತ್ಯ ನಡುವೆ ನಡೀತಿರುವಂಥ ಚುನಾವಣೆ ಆಗಿದೆ. ಯಾಕಂದರೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಬಂದಂಥ ಮೋದಿಯವರು ಸುಮಾರು ವರ್ಷಗಳಿಂದ ಸುಳ್ಳು ಹೇಳ್ಕೊಂಡು ಬಂದು ಇವತ್ತು ಜನರು ಮತ್ತು ಯುವಜನರ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ಯುವಜನರಿಗೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೇನೆ ಅಂತ ಹೇಳಿದ್ರು. ಇವತ್ತು ಉದ್ಯೋಗ ಕೇಳೋಕ್ಕೋದ್ರೆ ಇವತ್ತು ಪಕೋಡ ಮಾರಿ ಅನ್ನುವಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ಆ ಒಂದು ಯುವಜನತೆ ಇವತ್ತು ಏನೊಂದು ಆಶಾಭಾವನೆ ಇತ್ತೋ ಆ ಆಸೆಗಳಲ್ಲಿ ಇವತ್ತು ನಿರಾಸೆ ಉಂಟಾಗಿದೆ. ಆ ಜೊತೆಗೆ ಏನು ಇವತ್ತು ಇಡೀ ದೇಶದಲ್ಲಿ ದೊಡ್ಡ ದೊಡ್ಡ ಕಾರ್ಖಾನೆ ಸ್ಥಾಪ ಸ್ಥಾಪನೆ ಮಾಡ್ತಾರೆ, ದೊಡ್ಡ ದೊಡ್ಡದಾಗಿ ಈ ಒಂದು ದೇಶದ ಉದ್ಯೋಗಕ್ಕೆ ಕರ್ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಏನು ಅಂದ್ಕೊಂಡಿದ್ರು ಇವತ್ತು ಯುವಜನರು, ಅವರ ಆಸೆಗಳೆಲ್ಲ ತಣ್ಣೀರಾಗಿದೆ. ಇವತ್ತು ಇವತ್ತು ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನವನ್ನು ತಿರುಚೋ ಪ್ರಯತ್ನವನ್ನು ಇವತ್ತು ಬಿ ಜೆ ಪಿ ಸರ್ಕಾರ ಮುಂದಾಗ್ತದೆ. ಅದಕ್ಕೆ ಇವತ್ತು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಒಕ್ಕೂಟಗಳೆಲ್ಲ ಸೇರಿ ಇವತ್ತು ಅದು ಪ್ರಬಲವಾಗಿ ವಿರೋಧ ಮಾಡ್ತಾ ಇದ್ವಿ. ಯಾಕಂದರೆ ಇವತ್ತು ಈ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಮಹಾನ್ ಅಂಬೇಡ್ಕರ್ ಅವರ ಸಂವಿಧಾನ ತಿರ್ಚೋಕ್ಕೆ ಹೋಗಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಬಿಟ್ಟು ಅವ್ರಿಗೆ ಪ್ರಶ್ನೆ ಮಾಡುವಂಥ ಪ್ರಸಂಗ ಬಂದಿದೆ. ಅದಕ್ಕೆ ಈ ದೇಶದಲ್ಲಿ ಬಿ ಜೆ ಪಿ ಹಟಾವೋ ಕಾಂಗ್ರೆಸ್ ಬಚಾವೋ ಅನ್ನೋ ನಿಟ್ಟಿನಲ್ಲಿ ಇವತ್ತು ಎಲ್ಲ ಸಂಘಟನೆಗಳು ಮುಂದಾಗಿದ್ದಾರೆ. ಇದರ ಭಾಗವಾಗಿ ಏನು ಒಂದು ಪತ್ರಿಕಾಗೋಷ್ಠಿ ಕರೆದಿರೋ ಈ ಪತ್ರಿಕಾಗೋಷ್ಠಿಗೆ ಎಲ್ಲ ಮುಖಂಡರು ಅವ್ರದ್ದೇ ಆದಂಥ ವಿಚಾರಗಳನ್ನ ತಿಳಿಸ್ತಾರೆ. ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುವ ನಿಟ್ಟಿನಲ್ಲಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀರಿ.
ಏನು ಈ ದಿನ ಶೋಷಿತ ಸಮುದಾಯಗಳ ಮತ್ತು ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಒಕ್ಕೂಟದಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಮತ್ತು ಮಾಧ್ಯಮದ ಮಿತ್ರರಿಗೂ ಮೊಟ್ಟ ಮೊದಲನೇದಾಗಿ ಜೈ ಭೀಮ್ಗಳನ್ನು ತಿಳಿಸುತ್ತಾ, ಆಗ್ತಾ ಇರತಕ್ಕಂಥ ಅನ್ಯಾಯ ಅಂತ ನಾನು ಭಾವಿಸ್ತೇನೆ. ಯಾಕಂತಂದರೆ ಸುಮಾರು ಅರವತ್ತು ವರ್ಷಗಳ ಕಾಲ ಈ ದೇಶವನ್ನು ಕಟ್ಟಿ ಬೆಳೆಸಿ ಒಂದು ಒಳ್ಳೆಯ ಉತ್ತಮ ಆಡಳಿತವನ್ನು ಕೊಡ್ತಾ ಕೊಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಈ ದೇಶಕ್ಕೆ ಹತ್ತು ವರ್ಷಗಳ ಹಿಂದೆ ಒಬ್ಬ ಬುಡುಬುಡುಕಿ ರಾಮಯ್ಯ ನಮ್ಮ ದೇಶಕ್ಕೆ ಬಂದಿದ್ದಾರೆ. ಒಬ್ಬ ಬುಡುಬುಡುಕಿ ರಾಮಯ್ಯ ಯಾವ ರೀತಿ ಮಂಗುಬೂದಿ ಎರಚಿ ಅಮಾಯಕ ಜನರನ್ನು ಮಂಗುಬೂದಿ ಮಾಡಿ ಈ ದೇಶವನ್ನು ಒಂದು ಇ ವಿ ಎಂ ಮುಖಾಂತರ ಈ ದೇಶವನ್ನು ಕಿತ್ತುಕೊಂಡು ಆ ಒಂದು ಸಂವಿಧಾನದ ಅಡಿಯಲ್ಲಿ ಈ ಎಲ್ಲ ಸಮುದಾಯಗಳಿಗೆ ನಾನು ಒಳ್ಳೆ ಆಡಳಿತ ಮಾಡ್ತೀನಿ, ಮೇಡ್ ಇನ್ ಇಂಡಿಯಾ ಮಾಡ್ತೀನಿ ಅಂತೇಳಿಬಿಟ್ಟು ಹತ್ತು ವರ್ಷಗಳ ಹಿಂದೆಯೇ ನಮಗೆಲ್ಲ ಮುಂ ಮಂಕುಬೂಜಿ ಎರಚಿ ಅಧಿಕಾರಕ್ಕೆ ಬಂದು ಸುಳ್ಳುಗಳ ಭರವಸೆ, ಬರೀ ಸುಳ್ಳು, ಅವರ ಅಜೆಂಡಾನೇ ಸುಳ್ಳು. ಯಾವುದು ಅವರ ಒಂದು ಪ್ರಣಾಳಿಕೆಯಲ್ಲಿ ಅವರ ಎಲೆಕ್ಷನ್ ಹಿಂದೆ ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದಾರೆ ಮಾಡಿದ್ದಾರೆ ಒಂದು ಸಹನೂ ಭರವಸೆ ಈಡೇರಿಲ್ಲ. ಈಗ ಮಾತಾಡಿದ್ರೆ ಸಂವಿಧಾನ ನಾವು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಅವ್ರಿಗೆ ಬೇಕಾ ಬೇಕಾಗಿರ್ತಕ್ಕಂಥದ್ದು, ಅಧಿಕಾರಕ್ಕೆ ಬೇಕಾಗಿರ್ತಕ್ಕಂಥ ಪಾರ್ಲಿಮೆಂಟು ಸೀಟುಗಳು ಎಷ್ಟಪ್ಪ ಅಂತಂದರೆ ಇನ್ನೂರ ಎಪ್ಪತ್ತೈದು, ಇನ್ನೂರ ಎಪ್ಪತ್ತಾರು ಬೇಕಾಗುತ್ತೆ ಅವ್ರಿಗೆ. ಅವ್ರ ಉದ್ದೇಶ ಏನು? ನಾನ್ನೂರು ಸೀಟ್ ಬೇಕು ನಮ್ಗೆ ಹೇಳ್ತಾರೆ. ನಾನ್ನೂರು ಸೀಟ್ ಬೇಕಂತ ಹೇಳೋ ಉದ್ದೇಶ ಏನಪ್ಪ ಅಂತಂದ್ರೆ, ಅವ್ರ ಹುನ್ನಾರ ಏನಪ್ಪ ಅಂತಂದರೆ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿಯ ಬಡವ ಬಡಬಗ್ಗರಿಗೂ, ಎಲ್ಲ ಜಾತಿಯ ಬಡವರಿಗೂ ಸಂವಿಧಾನದ ಅಡಿಯಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಎನ್ನುವ ಒಂದು ನಿಟ್ಟಿನಲ್ಲಿ ಸಂವಿಧಾನ ಆಶಯ ಕೊಡ್ತಾ ಇದೆ. ನಾವು ಹಿಂದೆ ಮನುವಾದ ಸಂಸ್ಕೃತಿಯನ್ನು ತಂದು ಇವರಿಗೆಲ್ಲರಿಗೂ ಒಂದು ಹಕ್ಕನ್ನು ಕಸಿದುಕೊಂಡು ಹಿಂದೆ ಯಾವ ರೀತಿ ಮನು ಸಂಸ್ಕೃತಿ ಇತ್ತು ಆ ಮನು ಸಂಸ್ಕೃತಿಯನ್ನು ತರಬೇಕಂತ ಹೊರಟಿದ್ದಾರೆ. ಅವರ ಪರವಾಗಿ ನಾನು ಅವರ ನಡವಳಿಕೆಗಳ ಪರವಾಗಿ ಒಂದು ಹಾಡನ್ನು ಹಾಡ್ತೀನಿ. ನೀವು ಅನುಮ ಅನುಮತಿ ಕೊಟ್ಟರೆ ಅವರ ನಡವಳಿಕೆ ಹೇಳ್ತೀನಿ. ಭಾರತೇಪಿ ಪಾಲನలో కూలోనికి కూడుకరువాయే, ఓ అన్నయో రైత బతుకు మంటి పాలాయే, ఓ అన్నయో రైత బతుకు మంటి పాలాయే. ఎండనక వాళనక చెమట నీళ్లు తానములో, ఎండనక గాళనక చెమట నీళ్లు తానముతో పెళ్ళాము తాళబొట్టు కుదువు పెట్టి పండలేకపాయే. భారతదేశములో భారతదేశములో బీజేపీ పాలనలో కూ మన్నా ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಇದೇ ರೈತರು ಸಾವ ಒಂದು ಒಂದು ವರ್ಷಗಳ ಕಾಲ ಅಲ್ಲಿ ನಮ್ಮ ಬೇಡಿಕೆಗಳು ಈಡೇ ಈಡೇ ಈಡೇರಿಸಂತ ಅಲ್ಲಿ ಪ್ರೊಟೆಸ್ಟ್ ಮಾಡಿದ್ರೆ ಅವರನ್ನ ಕನಿಷ್ಠ ಸೌಜನ್ಯಕ್ಕಾದ್ರೂ ಬಂದು ಸಹ ಅವರ ಹತ್ರ ಮಾತಾಡಿಲ್ಲ. ಅದು ಒಬ್ಬ ಕೇಂದ್ರ ಮಿನಿಸ್ಟರ್ ಆಗಿರ್ತಕ್ಕಂಥ ಅವ್ರ ಮಗ ಬಂದು ಕಾರಲ್ಲಿ ಆ ಗುದ್ದಿರ್ತಕ್ಕಂಥದ್ದು ನಿಮ್ಮ ನಾವೆಲ್ಲ ಕಂಡಿದ್ದೀವಿ ರೈತರನ್ನ. ಹಾಗಾಗಿ ರೈತರಿಗೂ ಈ ಬಿಜೆಪಿ ಸರ್ಕಾರದಿಂದ ಅನುಕೂಲ ಆಗಿಲ್ಲ, ದಲಿತರಿಗೂ ಸಹ ಅನುಕೂಲ ಆಗಿಲ್ಲ, ಅಲ್ಪಸಂಖ್ಯಾತರಿಗೂ ಸಹ ಅನುಕೂಲ ಆಗಿಲ್ಲ. ಬರೀ ಬುರುಡೆ ಮಾತುಗಳನ್ನ ಬಿಟ್ಟುಕೊಂಡು ಹೋಗಿ ಅವರ ಎರಡು ಲಕ್ಷ ಉದ್ಯೋಗ ಕೊಡ್ತೀವಿ ಅಂತ ಅದು ಕೊಟ್ಟಿಲ್ಲ, ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಅದು ಕೊಟ್ಟಿಲ್ಲ, ಹದಿನೈದು ಲಕ್ಷ ಅಕೌಂಟ್ ಹಾಕ್ತೀವಿ ಅಂತ ಅದು ಹಾಕಿಲ್ಲ. ಬರೀ ಸುಳ್ಳಿನ ಸರ್ದಾರ ಅಂತಾನೆ ಅವರನ್ನ ಬಿಂಬಿಸ್ಬೋದು. ಹಾಗಾಗಿ ಅವರ ಅವರ ವೈಖರಿಗಳು ಹೇಳ್ಕೊಂಡೋದ್ರೆ ತುಂಬಾ ತುಂಬಾ ಸಮಯ ಆಗುತ್ತೆ. ಹಾಗಾಗಿ ಏನು ಈ ಕಾಂಗ್ರೆಸ್ ಒಂದು ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಸುಮಾರು ಒಂದು ಆ ಎಂಟು ತಿಂಗಳಾಗಿದೆ. ಆ ಆ ಎಂಟು ತಿಂಗಳಲ್ಲಿ ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ ಯಾವ್ದಪ್ಪ ಇದೆ ಅಂತಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಬಡಬಗ್ಗರಿಗೆ ಈಗ ಎಲ್ಲ ರೀತಿಯಲ್ಲಿ ಅವರ ಒಂದು ಬಸ್ ಪಾಸ್ ಆಗಿರ್ಬೋದು, ಎರಡು ಸಾವಿರ ರೂಪಾಯಿ ಆಗಿರ್ಬೋದು, ಎಲ್ಲ ಬಡವ್ರ ಬಗ್ಗೆ ಸಿಗ್ ಸಿಗ್ತಾ ಇದೆ. ಅನ್ನಭಾಗ್ಯ ಎಲ್ಲ ಕಾಂಗ್ರೆಸ್ ಸರ್ಕಾರ ಈ ಬಡವರಿಗೆ ಅನುಕೂಲ ಮಾಡ್ತಾ ಇದೆ. ಹಾಗಾಗಿ ನಾವು ಈ ರಾಜ್ಯಾದ್ಯಂತ ಈ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕಂತ ನಾವು ನಮ್ಮ ಕ್ಷೇತ್ರದಲ್ಲಿ ಕೆ ವಿ ಗೌತಮ್ ಅಣ್ಣವರ ಕಾಂಗ್ರೆಸ್ ಪರವಾಗಿ ನಾವೆಲ್ಲ ಈ ರೀತಿ ಬೆಂಬಲ ಕೊಡ್ತಾ ಇದ್ದೀವಿ. ಇಲ್ಲಿ ಮೈತ್ರಿ ಅಭ್ಯರ್ಥಿ ಅಭ್ಯರ್ಥಿ ಆಗಿರ್ತಕ್ಕ ಮಲ್ಲೇಶ್ ಬಾಬುರವರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆಗಿರೋದ್ರಿಂದ ನಾವು ಜೆ ಡಿ ಎಸ್ ಓಟ್ ಹಾಕಿದ್ರು ಸಹ ಬಿ ಜೆ ಪಿ ಓಟ್ ಹಾಕ್ದಂಗೆ ಎಲ್ಲರೂ ಎಚ್ಚೆತ್ಕೊಂಡು ಬಿ ಜೆ ಪಿ ಪಕ್ಷವನ್ನು ಸೋಲಿಸಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ.
ಏನು ಪತ್ರಿಕಾಗೋಷ್ಠಿ ವಿಚಾರ ಅಷ್ಟೇ. ನಾವು ಈ ಹಿಂದುಳಿದ ವರ್ಗ ಮತ್ತು ಎಲ್ಲ ಶೋಷಿತ ವರ್ಗಗಳು ಕಾಂಗ್ರೆಸ್ ಬೆಂಬಲಿತವಾಗಿ ಕಾಂಗ್ರೆಸ್ಗೆ ಮತ ನೀಡಬೇಕಂತ ನಮ್ಮ ಉದ್ದೇಶ ಅಷ್ಟೇ. ಏನಂದರೆ, ಈಗ ಅರವತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಆಡಳಿತ ನಡೆಸಿ ಏನು ಭವ್ಯ ಭಾರತ ನಿರ್ಮಾಣವಾಗಿತ್ತು, ಎಲ್ಲ ಅಣೆಕಟ್ಟುಗಳು, ಕ್ರಾಂತಿಕಾರಕ ಹಸಿರು ಕ್ರಾಂತಿ ಎಲ್ಲ ರಂಗಗಳಲ್ಲೂ, ವಿದ್ಯಾರಂಗದಲ್ಲಿರ್ಬೋದು ಮತ್ತು ಕಾರ್ಖಾನೆಗಳಿರ್ಬೋದು, ಎಲ್ಲ ರಂಗದಲ್ಲೂ ಬಹಳಷ್ಟು ಅಭಿವೃದ್ಧಿಯಾಗಿತ್ತು. ಈಗ ಹತ್ತು ವರ್ಷಗಳ ಹಿಂದೆ ಮೋದಿ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಏನು ಹಿಂದೆ ಮನಮೋಹನ್ ಸಿಂಗ್ ಸರ್ ಹತ್ತು ವರ್ಷಗಳ ಕಾಲ ಆಡಿದ್ರು, ಅದರಲ್ಲಾಗಿರ್ತಕ್ಕಂಥ ಯೋಜನೆಗಳು ಏನು ಆರ್ ಟಿ ಇರ್ಬೋದು, ಮತ್ತು ನಮ್ಮ ನರೇಗಾ, ಮುಖ್ಯ ಬಹಳ ಮುಖ್ಯವಾಗಿ ನರೇಗಾ. ನಾವು ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಗ್ರಾಮ ಪಂಚಾಯತಿಗಳಲ್ಲಿ ನಾವು ಆಡಳಿತ ನಡೆಸ್ತಾ ಇದ್ದೀವಿ. ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗೂ ಸಹ ನಾವಿದ್ದೀವಿ. ಆ ಒಂದು ನರೇಗಾ ಒಂದು ಯೋಜನೆ ತಗೊಂಡ್ರೆ ನಮ್ಮ ಇಡೀ ಭಾರತದಲ್ಲಿ ಗ್ರಾಮೀಣ ಒಂದು ಪ್ರದೇಶಗಳಲ್ಲಿ ನರೇಗಾಯಿಂದ ಅಭಿವೃದ್ಧಿ ಆಗಿರುವುದು ಬಿಟ್ಟರೆ ಇನ್ನು ಬೇರೆ ಯಾವ ಯೋಜನೆಗಳಿಂದಲೂ ಆಗಿಲ್ಲ. ಅಂಥ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ಮನಮೋಹನ್ ಸಿಂಗ್ ಕಾಂಗ್ರೆಸ್ ಸರ್ಕಾರದಲ್ಲಿ ತಂದರು. ಅದರ ಒಂದು ಉಪಯುಕ್ತನೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಅಷ್ಟೇ, ತೋಟಗಾರಿಕೆಯಲ್ಲಿರ್ಬೋದು, ಕೃಷಿಯಲ್ಲಿರ್ಬೋದು, ಮತ್ತು ಬೇರೆ ಬೇರೆ ಏನು ಪಾಲಿ ಹೌಸ್ಗಳು, ಇಂಥ ಯಾವುದೇ ಒಂದು ವಿಚಾರಗಳು ಎಲ್ಲದಕ್ಕೂ ನರೇಗಾದಲ್ಲಿ ಅನುಕೂಲ ಆಯಿತು. ಯಾರೇ ಒಬ್ಬ ರೈತರು ತಮ್ಮ ಸ್ವಂತ ಭೂಮಿಯಲ್ಲೂ ಸಹ ತಾವು ಏನೇ ಒಂದು ಬೆಳೆ ಇಟ್ಟರು, ಆರ್ಥ ತೋಟಗಾರಿಕೆ ಬೆಳೆ, ಕೃಷಿ ಬೆಳೆ ಏನೇ ಒಂದು ಇಟ್ಟರು ಸಹ ಅದಕ್ಕೆ ನರೇಗಾದಿಂದ ಸಹ ಅನುಕೂಲ ಆಗ್ತಾ ಇತ್ತು. ಅಂಥ ನರೇಗಾನು ಸಹ ಈಗ ಪ್ರತಿಯೊಂದು ಇದರಲ್ಲಿ ಕ್ಷ ಕ್ಷೀಣಿಸ್ತಾ ಬರ್ತಾ ಇದೆ. ಜೊತೆಗೆ R T R T I information act ಸಹ ಮನಮೋಹನ್ ಸಿಂಗ್ ಸಹ ಕಾಂಗ್ರೆಸ್ ಸರ್ಕಾರದಲ್ಲಿ ಬಂತು. ಇಂಥ ಯಾವುದೇ ಒಂದು ಯೋಜನೆಗಳು ಈ ಬಿ ಜೆ ಪಿ ಸರ್ಕಾರದಲ್ಲಿ ಕಂಡಿಲ್ಲ. ನಾವು ಬಿ ಜೆ ಪಿ ಸರ್ಕಾರ ಬರೇ ಬರೀ ಕಾರ್ಪೊರೇಟರ್ಗಳಿಗೆ ಅನುಕೂಲವಾಗಂಥ ಒಂದು ಸರ್ಕಾರ ಆಗಿದೆ ಹೊರತು ಬಡ ಜನರು, ಸಾಮಾನ್ಯ ವರ್ಗದವರಿಗೆ ಯಾವುದೇ ಒಂದು ರೀತಿಯ ಅನುಕೂಲ ಆಗಿಲ್ಲ. ಬೆಲೆ ಏರಿಕೆಯಲ್ಲಿ ನಾವು ನೋಡಿದ್ದೀವಿ, ಹಿಂದಿನ ಒಂದು ಕಾಂಗ್ರೆಸ್ ಸರ್ಕಾರದಲ್ಲೂ ಹೀಗೆ ಹೋಲಿಕೆ ಮಾಡಿದ್ರೆ ಬೆಲೆ ಏರಿಕೆ ಗಗನ ಗಗನಕ್ಕೆ ಮುಟ್ತಾ ಇದೆ. ಪ್ರತಿಯೊಂದು ಅಷ್ಟೇ, ಅಡುಗೆ ಎಣ್ಣೆ ಇರ್ಬೋದು, ಡೀಸೆಲ್ ಪೆಟ್ರೋಲ್ ಇರ್ಬೋದು, ಯಾವುದೇ ಒಂದು ತಗೊಂಡ್ರು ಬೆಲೆ ಏರಿಕೆ ಈ ಹತ್ತು ವರ್ಷದಲ್ಲಿ ಆಗಿರುವಂಥ ಬೆಲೆ ಏರಿಕೆ ಹಿಂದೆ ನಡೆದಿಲ್ಲ. ಅದೇ ರೀತಿ ನಮ್ಮ ಈಗಿನ ಒಂದು ವಿಚಾರದಲ್ಲಿ ಗೋಲ್ಡು ಸಹ ವಿಪರೀತ ಗಗನಕ್ಕೆ ಹೋಗ್ತಾ ಇದೆ. ಗೋಲ್ಡ್ ಸಹ ಜನಸಾಮಾನ್ಯರ ಆ ಥರ ಮುಟ್ಟಕ್ಕೂ ಆಗ್ತಾ ಇಲ್ಲ ಅಂಥ ಒಂದು ಪರಿಸ್ಥಿತಿ ಬಂದಿದೆ. ಈ ರೀತಿ ಏನು ನಮಗೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ಜಿ ಎಸ್ ಟಿ ವರಮಾನ ಬರ್ತಾ ಇದ್ರೂ ಸಹ ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ. ಮತ್ತು ನಮ್ಗೆ ರಾಜ್ಯ ಸರ್ಕಾರಕ್ಕೆ ಬರಬೇಕಾದ ಪಾಲುಗಳು ಸಹ ಕೊಡ್ತಾ ಇಲ್ಲ. ಇಂಥ ಒಂದು ಕೋಟ್ಯಾಂತರ ಜಿ ಎಸ್ ಟಿ ಸಂಗ್ರಹ ಬೇರೆ ಬೇರೆ ಇದರಲ್ಲಿ ಆರ್ಥಿಕವಾಗಿ ಭಾರತ ಸರ್ಕಾರಕ್ಕೆ ಬಂದರೂ ಸಹ ಯಾವುದೇ ಒಂದು ಜನಸಾಮಾನ್ಯರಿಗೆ, ಬಡಬಗ್ಗರಿಗೆ ಈ ಸರ್ಕಾರದಿಂದ ಅನುಕೂಲ ಆಗ್ತಾ ಇಲ್ಲ. ಅದರಿಂದ ನಮ್ಮ ಯುವಕರು ಅಷ್ಟೇ ಎಚ್ಚೆತ್ತು ಎಚ್ಚೆತ್ಕೊಳ್ಬೇಕು. ಬರೀ ಏನೋ ಅಂತ ಒಂದು ಮಂಕುಬೂದಿ ಅನ್ನೋದೊಂದು ಥರ ಅವರಿಗೆ ಯುವಕರಿಗೆ ತುಂಬಿದೆ. ಆದರೆ ಹಿಂದೆ ಒಂದು ಇದ್ದಂಥ ವಾತಾವರಣ ಈಗಲೂ ಇಲ್ಲ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಏನು ಗ್ಯಾರಂಟಿಗಳು ಸಹ ಅಷ್ಟೇ. ಗ್ಯಾರಂಟಿ ಒಂದು ವಿಚಾರ ಹೇಳ್ಬೇಕಂದ್ರೆ ನಾವು ಗ್ರಾಮೀಣ ಪ್ರದೇಶದಲ್ಲಿ ಜೀವನ ಮಾಡ್ತಾ ಇರೋರು, ಗ್ರಾಮೀಣ ಪ್ರದೇಶದಲ್ಲಿ ಸಾವಿರ ರೂಪಾಯಿಗೂ ಸಹ ಬಡಬಗ್ಗರಿಗೆ ಆಗ್ತಾ ಕಷ್ಟ ಒಂದು ಕಷ್ಟದಲ್ಲಿದ್ದಾರೆ. ಜೀವನ ಮಾಡೋದಲ್ಲೂ ಕಷ್ಟ ಇದೆ. ತಂದೆ ಮಕ್ಕಳನ್ನ ನೋಡಲ್ಲ, ಮಕ್ಕಳು ತಂದೆ ನೋಡಲ್ಲ, ಅಂಥವರು ಸಹ ಈ ಎರಡು ಸಾವಿರ ರೂಪಾಯಿಯಿಂದ ಜೀವನ ಮಾಡೋದನ್ನು ನಾವು ಕಂಡಿದ್ದೀವಿ. ಅವರು ಈ ಬಾ ಏನು ಈ ಸರ್ಕಾರದಿಂದ ಕೊಡುವಂಥ ಎರಡು ಸಾವಿರ ರೂಪಾಯಿ ಬಹಳ ಅನುಕೂಲವಾಗಿದೆ ಅಂತೇಳಿ ಈ ಕಾಂಗ್ರೆಸ್ ಪರವಾಗಿ ಎಲ್ಲರೂ ಸಹ ಓಟ್ನ ಹಾಕ್ತಾರೆ. ಅದೇ ರೀತಿ ನಮ್ಮ ಹಿಂದುಳಿದವರಿಗೆ ಮತ್ತು ಏನು ಅಹಿಂದ ಅಂತಲೇ ಹೇಳ್ಬೋದು. ಈ ಅಹಿಂದ ನಾವು ಪೂರ್ಣವಾಗಿ ಈ ನಮ್ಮ ಕಾಂಗ್ರೆಸ್ ಬೆಂಬಲ ಕೊಟ್ಟು ನಮ್ಮ ಅಭ್ಯರ್ಥಿಯಾದ ಗೌತಮ್ ರವರನ್ನು ಈ ಈ ವೇದಿಕೆ ಮುಖಾಂತರ ಗೆಲ್ಲಿಸ್ಕೊಡ್ಬೇಕಂತ ನಾವು ಮನವಿ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ನೋಡಿದ್ರೆ ಜೀರೋ.
ನಮ್ಮ ದಲಿತ ಮುಖಂಡರು ಕೆಲವರೆಲ್ಲ ದಿಕ್ತಪ್ಪಿಸುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಏನೋ ಒಂದು ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ಮುಖಂಡರಲ್ಲಿ ಮತ್ತು ಮತದಾರ ಬಂಧುಗಳಲ್ಲಿ ನಾವು ಈ ಒಂದು ಸಂವಿಧಾನ ಓದು ಒಂದು ಪುಸ್ತಕವನ್ನು ಸಂವಿಧಾನ ಓದಿ ಸಂವಿಧಾನದ ಅರಿವನ್ನು ಮೂಡಿಸಿ ಜನರ ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ನೀವು ಒಲವು ಕೊಟ್ಟು ಮತಗಳನ್ನ ಹಾಕ್ಸ್ಬೇಕಂತ ಜನರಲ್ಲಿ ನಮ್ಮ ಮತದಾರ ಬಂಧುಗಳಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಸಂವಿಧಾನ ಓದು ಕಾಂಗ್ರೆಸ್ ಬೆಂಬಲಿಸಿ ಅಂತ ಹೇಳ್ಬಿಟ್ಟು ಒಂದು ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ಒಂದು ಸಂದೇಶ ಕೊಡ್ತಾ ಇದ್ದೀವಿ.
ಬಿಜೆಪಿ.